ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಧ್ಯೇಯವಾಕ್ಯದಡಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇಂದು ಕೆ.ಆರ್. ಪುರಂ ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರಗಳ ಜನರ ಸಮಸ್ಯೆಗಳನ್ನು ಆಲಿಸಿದರು. ಕೆ.ಆರ್. ಪುರಂನಲ್ಲಿ ನಡೆದ ಜನತಾ ದರ್ಶನದಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲೇ ಬಗೆಹರಿಸುವ ಪ್ರಯತ್ನ ಮಾಡಿದರು. ಶಾಸಕರಾದ ಬಿಎ ಬಸವರಾಜು, ಮಂಜುಳಾ ಅರವಿಂದ್ ಲಿಂಬಾವಳಿ ಮತ್ತು ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಶಿವಾಜಿನಗರ, ಹೆಬ್ಬಾಳು,
ಬಳಿಕ ಡಿಕೆ ಶಿವಕುಮಾರ್ 2-3 ವಿಧಾನಸಭಾ ಕ್ಷೇತ್ರಗಳನ್ನು ಸಂಯೋಜಿಸಿ ಜನಸಂಪರ್ಕ ಸಭೆಗಳನ್ನು ನಡೆಸುವ ಮೂಲಕ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನಿಸಲಾಗುವುದು. ಬೆಸ್ಕಾಂ, ಬಿಡಬ್ಲ್ಯೂಎಸ್ಎಸ್ಬಿ, ಬಿಡಿಎ, ಪೊಲೀಸ್ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟ ಮನವಿಗಳನ್ನು ರವಾನಿಸಲಾಗುತ್ತದೆ. ಅವುಗಳ ಅನುಪಾಲನೆಯ ಮೇಲೆ ನಿಗಾ ಇಡಲು ನೋಡಲ್ ಅಧಿಕಾರಿಯನ್ನು ನಿಯೋಜಿಸಲಾಗುವುದು ಎಂದು ಹೇಳಿದರು.
ಎಲ್ಲ ಮಾಡಬೇಕು. ಕೂಡಲೇ ಡ್ರಿಂಕಿಂಗ್ ವಾಟರ್ದು ಪ್ರಯಾರಿಟಿಲಿ ನಾವು ತೆಗೆದುಕೊಳ್ತೇವೆ. ಬೇರೆ ಕೆಲವು ರಸ್ತೆಗಳು ಕೆಲವು ಬಹಳ ದೊಡ್ಡ ಸಮಸ್ಯೆ ಆಗಿದ್ದು ಅರ್ಚನೆ ಮಾಡ್ತಾ ಇರೋದೆಲ್ಲ ಕೆಲವು ವೈಯಕ್ತಿಕವಾದ ಕಂಪ್ಲೇಂಟ್ಸ್ ಕೂಡ ಕೊಟ್ಟಿದ್ದಾರೆ. ಪೊಲೀಸ್ ಅವ್ರದ್ದು ಪೊಲೀಸ್ ಹೋಗ್ತದೆ, ಬಸ್ ಅವ್ರದ್ದು ಬಸ್ ಹೋಗ್ತದೆ, ಬೆಸ್ಕಾಂ ಬೆಸ್ಕಾಂ ಹೋಗ್ತದೆ, BDA, BWSP ಎಲ್ಲ ತನ್ನ ತನ್ನ ಬೇರೆ ಬೇರೆ ಇಲಾಖೆಗೆ ಕಳಿಸಿ, ಆಮೇಲೆ 5 ಗ್ಯಾರಂಟಿಗಳಲ್ಲಿ ಏನು ಸಮಸ್ಯೆ ಆಗಿದೆ ಆ ಸಮಸ್ಯೆ ಕೂಡ ಕೆಲವೊಂದು ಪ್ರಾಬ್ಲಮ್ಸ್ನ ಬೆಸ್ಕಾಂ ಯಾವುದು ಬರಲಿಲ್ಲ, ಕೆಲವು ಪೆನ್ಷನ್ ಬಂದಿದೆ, ಕೆಲವು ಗೃಹಲಕ್ಷ್ಮಿ ಬಂದಿದೆ.